ನಾವು ಮಾಡುತ್ತಿರುವ ಪ್ರಯೋಗದ ಹೆಸರು ಗಾಳಿಯಲ್ಲಿ ಉಷ್ಣ ಸಂವಹನ. ಹೌದು, ಏನು ಉಷ್ಣ ಸಂವಹನ ಅಂದ್ರೆ ಗೊತ್ತು. ಗರಿಷ್ಠ ಮಟ್ಟದಿಂದ ಕನಿಷ್ಠ ಮಟ್ಟಕ್ಕೆ ಉಷ್ಣವು ಪ್ರಸಾರವಾಗುವುದೇ ಸಂವಹನ, ಉಷ್ಣ ಸಂವಹನ. ಹೌದು, ಸಂವಹನ ನೋಡಿರುವ, ನೀರಿನಲ್ಲಿ ಸಂವಹನ ನೋಡಿರುವ, ಇನ್ನ ಗಾಳಿ ಒಳಗೆ ಉಷ್ಣ ಹೆಂಗ ಪ್ರಸಾರವಾಗುತ್ತದೆ, ಪ್ರವಹಿಸುತ್ತದೆ ಎಂಬುದನ್ನ ಪ್ರಯೋಗದ ಮುಖಾಂತರ ನಾವು ತಿಳಿದುಕೊಳ್ಳೋಣ. ಇದಕ್ಕೆ ಬೇಕಾದಂತಹ ಸಾಮಗ್ರಿಗಳು: ಒಂದು ಮೇಣದ ಬತ್ತಿ, ಹೌದು, ಮೇಣದ ಬತ್ತಿ, ಹೌದು. ಎರಡು ಮೊಳೆಗಳನ್ನ ತಗೊಂಡು, ಸ್ಕ್ರೂ ಮೊಳೆಗಳು, ಸ್ಕ್ರೂ ಅಂತ ಯಾಕಂದ್ರೆ ತಿರುಗಿಸ್ಬೇಕು ಅದಕ್ಕೆ. ಇದಕ್ಕೆ ಏನ್ ಮಾಡ್ಯವು ನಾವು ಮುಂದ? ಮೇಣದ ಬತ್ತಿಯ ಮೇಣವನ್ನ ಏನ್ ಮಾಡ್ಯವು ಮುಂದ? ಕರಗಿಸಿದ ಸುತ್ತು ಕಡೆ ಏನ್ ಮಾಡ್ಯವು? ಸುತ್ತೇವು. ಕಾಣಿಸ್ತತಿ? ಕಾಣಿಸ್ತತಿ? ಏನಿದು? ಮೇಣ ಇದೆ, ಮೇಣ. ಹೌದು. ಈಗ ಏನ್ ಮಾಡು ನಾವು? ಈ ಮೇಣದ ಬತ್ತಿಯನ್ನ ಹೊತ್ತಿಸಿ, ಹೌದು, ಈಗ ಏನಾತು? ಉಷ್ಣ ಸ್ಟಾರ್ಟ್ ಆತು. ಇದ್ರೊಳಗೆ ಉಷ್ಣ ಬಿಡುಗಡೆ ಮಾಡಕ ಸ್ಟಾರ್ಟ್ ಆತು. ಹೌದು. ಈಗ ಇವನ್ ಏನ್ ಮಾಡು ನಾವು? ಈ ಮೇಣದ ಬತ್ತಿಯ ಜ್ವಾಲೆಗೆ ಸಮಾನ ಅಂತರದಲ್ಲಿ ಈ ಎರಡೂ ಮೇಣವನ್ನ ಒಂದು ಪಕ್ಕದಲ್ಲಿ ಮತ್ತೊಂದನ್ನ ಮೇಲೆ ಏನ್ ಮಾಡೋಣ? ಹಿಡಿಯೋಣ. ಹೌದು. ಈಗ ಈ ಮೇಣದ ಬತ್ತಿಯಿಂದ ಇದಕ್ಕಿರುವಂತ ದೂರ ಅಷ್ಟೇ ಇರಬೇಕು. ಪಕ್ಕದಲ್ಲಿರುವಂತಹ ಮೇಣದ ಬತ್ತಿಗೂ ದೂರ ಅಷ್ಟೇ ಇರಬೇಕು. ಮ್ಯಾಲಿರುವಂತಹ, ಮೇಲೆ ಇರುವಂತಹ ಮೇಣದ ಬತ್ತಿಗೂ ಏನಿರಬೇಕು? ಅಷ್ಟೇ ದೂರ ಇರಬೇಕು. ಯಾವ್ದು ಮೊದಲ ಕರಗುತೈತಿ ಅನ್ನೋದನ್ನ ಏನ್ ಮಾಡೋಣ ನಾವೀಗ ನೋಡೋಣ. ಹೌದು, ಯಾವ್ದು ಕರಗಾಕೈತೆ? ಮೇಲಿನ ಮೇಣದ ಬತ್ತಿಯು ಕರಗಲು ಆರಂಭಿಸಿದೆ. ಎರಡೂ ಅಷ್ಟ ದೂರದಲ್ಲಿವೆ, ಆದರೆ ಮೇಲಿನ ಮೇಣದ ಬತ್ತಿಯು ಏನ್ ಮಾಡಕತೈತಿ? ಕರಗುತ್ತಿದೆ. ಕಾರಣ ಏನಪ್ಪಾ ಅಂದ್ರ, ಕಾರಣ ಏನಂದ್ರ, ಈ ಮೇಣದ ಬತ್ತಿಯ ಪಕ್ಕದಲ್ಲಿರುವಂತಹ ಮೇಣಕ್ಕೆ ಉಷ್ಣವು ಪ್ರಸಾರವಾಗುತ್ತಿಲ್ಲ. ಮೇಣದ ಬತ್ತಿಯ ಮೇಲೆ ಇರುವಂತಹ ಮೇಣಕ್ಕೆ ಉಷ್ಣವು ಹೆಂಗ್ ಪ್ರಸಾರ ಆಗತೈತಿ? ಮೇಲ್ಮುಖವಾಗಿ ಪ್ರಸಾರವಾಗುತ್ತದೆ. ಆದ ಕಾರಣದಿಂದ ಮೇಲಿರುವಂತಹ ಮೇಣವು ಕರಗುತ್ತಿದೆ. ಗೊತ್ತಾತು? ತಿಳಿತು? ಅರ್ಥ ಆತು? ಡನ್?